ಇಳಕಲ್: ಥಲಸ್ಸೆಮಿಯಾ ರೋಗ ಪೀಡಿತ ಮಕ್ಕಳಿಗಾಗಿ ಇಳಕಲ್ಲಿನ ರಕ್ತದಾನ ಶಿಬಿರ. ಶ್ರೀ ರಾಮಾನುಜಾಚಾರ್ಯ ಫೌಂಡೇಶನ್ ವತಿಯಿಂದ ನಗರದ ಮಹೇಶ್ವರಿ ಚಿಕ್ಕ ಮಕ್ಕಳ ಆಸ್ಪತ್ರೆಯಲ್ಲಿ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಯಿತು. ನಗರದ ಸಂಘ ಸಂಸ್ಥೆಗಳು ಸೇರಿದಂತೆ ನೂರಾರು ಸಂಖ್ಯೆಯಲ್ಲಿ ಸ್ವಯಂ ಪ್ರೇರಿತವಾಗಿ ಆಗಮಿಸಿದ ಜನರು ರಕ್ತದಾನ ಮಾಡಿದರು.
ಕನಿಷ್ಠ ಆರು ತಿಂಗಳಿಗೆ ಒಮ್ಮೆ ನಾವು ರಕ್ತದಾನವನ್ನು ನಾವು ಮಾಡ್ಬೋದು. ಯಾಕ್ರಿ doctor, right? I am right?
ಇದೇ ಸಂದರ್ಭದಲ್ಲಿ ವೇದಿಕೆಯ ಕಾರ್ಯಕ್ರಮವನ್ನು ಶಾಸಕ Vijayananda Kashappanavar Jyothi ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು.
Every six months you can donate about five hundred M L, three fifty M L ರಕ್ತವನ್ನು ದಾನ ಮಾಡ್ಬೋದು.
ತದನಂತರ ಮಾತನಾಡಿದ ಅವರು, ತಮ್ಮ ಕ್ಷೇತ್ರದಲ್ಲಿ ಇಂತಹ ಆಸ್ಪತ್ರೆ ಇರುವುದು ನಮಗೆಲ್ಲ ಹೆಮ್ಮೆಯ ವಿಷಯ ಎಂದರು.
ಮತ್ತೆ ನಿಮ್ಗೆ ಹೊಸ ರಕ್ತ ಬರುತ್ತೆ. ರಕ್ತ ಹೋಯ್ತಲ್ಲ ಅಂತ ಚಿಂತನೆ ಮಾಡುವಂಥ ಜನ ಭಾಳ ಅದಾರ.
ವರದಿ: Gangadhar Shirgavi, G S five T V Kannada News, Sedam.
ಅದಕ್ಕೆ ರಕ್ತದಾನವನ್ನು ಮಾಡೋದ್ರಿಂದ ನಿಮಗೇನು ಹಾನಿ ಇಲ್ಲ. ಆದರೆ ನಿಮ್ಮ ರಕ್ತದಿಂದ ಇನ್ನೊಂದು ಜೀವ ಉಳಿಯುತ್ತೆ ಅನ್ನೋದನ್ನ ತಾವು ಮನದಲ್ಲಿ ಇಟ್ಕೊಂಡ್ರೆ ನಿಜವಾಗ್ಲೂ ನಾವು ಮಾನವನಾಗಿ ಹುಟ್ಟಿದ್ದು ಕೂಡ ಸ್ವಾರ್ಥಕತೆ ಆಗುತ್ತೆ ಅನ್ನೋ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ನೀವು ಇಷ್ಟೊತ್ತನ ನಮ್ಮ ಡಾಕ್ಟರ್ ಪವನ್ ಅವರು, ಪ್ರಭು ಅವರು ಥಲಸೀಮಿಯಾ ಒಂದು ರೋಗದ ಬಗ್ಗೆ ತಮಗೆ ವಿವರಣೆಯನ್ನು ಕೊಟ್ಟರು. ಬಹಳ ಒಂದು ಆತಂಕವಾದಂಥ ಒಂದು ರೋಗ. ಬಹುತೇಕ ಅದಕ್ಕೆ ಇಪ್ಪತ್ತೊಂದು ದಿವಸಗಳ ಕಾಲ ನಿರಂತರವಾಗಿ ರಕ್ತವನ್ನು ಬದಲಾವಣೆ ಮಾಡ್ತಾ ಇರ್ತಾರೆ. ಆ ರಕ್ತದಾನವನ್ನು ಬದಲಾವಣೆ ಮಾಡೋದ್ರಿಂದ ಆ ಒಂದು ಕಾಯಿಲೆ ಇರುವಂಥ ಒಂದು ಪೇಷಂಟು ಉಳಿಯೋದಕ್ಕೆ ಸಾಧ್ಯ ಇರುತ್ತೆ. ಅದಕ್ಕೆ ಈಗಾಗಲೇ ಬಹುತೇಕ ನಮ್ಮ ದರಕ್ಕ, ಪವನ್ ದರಕ್ ಅವರು, ಅವರು ಶ್ರೀಮತಿಯವರು ಈ ಆಸ್ಪತ್ರೆಯನ್ನು ಇವತ್ತು ಕಳೆದ ಏಳು ವರ್ಷದಿಂದ ನಿರಂತರವಾಗಿ ಇಂಥ ಅನೇಕ ಉಚಿತ ಸೇವೆಗಳನ್ನು ಮಾಡ್ತಾರೆ ಬಹಳಷ್ಟು ಮಕ್ಕಳಿಗೆ. ಇವತ್ತು ನಿಜವಾಗ್ಲೂ ನನಗೆ ಬಹಳ ಹೆಮ್ಮೆ ಅನಿಸೋದೇನೆಂದ್ರೆ, ಹುನಗುಂದ ಮತಕ್ಷೇತ್ರದಲ್ಲಿ ಇಳಕಲ್ ತಾಲೂಕಿನಲ್ಲಿ ಡಾಕ್ಟರ್ ಪವನ್ ಡಾಕ್ಟರ್ ಪವನ್ ದರಕ್ ಅಂತ ಡಾಕ್ಟರ್ ನಮಗೆ ಸಿಕ್ಕಿದ್ದು ಬಹಳ ಪುಣ್ಯ ಅನ್ನೋ ಮಾತನ್ನು. ಇದು ಹೊಗಳಂಥದ್ದಲ್ಲ, ನಾನು ಹೊಗಳೋದಕ್ಕೆ ಬಂದಿದ್ದಿಲ್ಲ, ಇದ್ದಿದ್ದಂಗೆ ಹೇಳುವಂಥ ಮನುಷ್ಯ. ಯಾಕಂದ್ರೆ ಅನೇಕ ಜನ ಮಕ್ಕಳು ಇವತ್ತು ನೆನೆಸ್ತಾರೆ ಪವನ್ ದರಕ್ ಅವರು, ಅವರ ಪರಿವಾರದವರು, ಅವ್ರ ಪಾಲಕರು. ಯಾಕಂದ್ರೆ ಎಷ್ಟೋ ಮಕ್ಕಳನ್ನ ಜೀವನ ದಾನ ಮಾಡಿದಂಥ ಪುಣ್ಯ ನಮ್ಮ ಪವನ್ ದರಕ್ ಅವರ ಕುಟುಂಬಕ್ಕೆ ಸಿಗುತ್ತೆ ಅನ್ನೋ ಒಂದು ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಂಥ ಅನೇಕ ರೋಗಾಣುಗಳಿಗೆ ಒಳ್ಳೆಯ ಚಿಕಿತ್ಸೆಯನ್ನು ಕೊಟ್ಟು, ಯಾಕಂದ್ರೆ ಹಲವಾರು ಕಾಯಿಲೆಗಳಿದಾವೆ ಇವತ್ತು. ಕಾಯಿಲೆಗಳು ಇವತ್ತು ಹರಡುವಂಥದ್ದಾಗಿರ್ಬೋದು, ಅದರಿಂದ ಇವತ್ತು ಪಶ್ಚಾತ್ತಾಪವನ್ನು ಪಡುವಂಥ ಕುಟುಂಬಗಳು ಭಾಳ ಆಗಿದ್ದಾವೆ. ಅದಕ್ಕೆ ಇವತ್ತು ಇಂಥ ನಮ್ಮ ಮಹೇಶ್ವರಿ ಆಸ್ಪತ್ರೆ ನಮ್ಮ ಇಳಕಲ್ ನಗರದಲ್ಲಿ ಇಂಥ ಒಳ್ಳೆಯ ಸಾಮಾಜಿಕ ಕಾರ್ಯಕ್ರಮವನ್ನು, ಅದು ರಕ್ತದಾನ ಶಿಬಿರವನ್ನು ಕಳೆದ ಬಾರಿ ನಾಲ್ಕುನೂರು, ನಾನು ಕಳೆದ ಬಾರಿ ಕೂಡ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಬಂದಿದ್ದೆ.
ಇವತ್ತು ಕೂಡ ಭಾಳ ಪ್ರೀತಿಯಿಂದ ತಡವಾದರೂ ಕೂಡ ಬಹುತೇಕ ನಮ್ಮ ಗುರುಗಳು ಭಾಳ ತಾಗಿತ್ತು ಬಂದು ಭಾಳ ಜನ ಭಾಳ ತಾಗಿ ಕಾಯ್ತದೆ. ನಮಗೀಗ ರಾಜಕಾರಣಿಗಳೆಲ್ಲ ಸಮಯ ಸ್ವಲ್ಪ ಕೊರತೆ ನಮಗೆಲ್ಲ, ಯಾಕಂದ್ರೆ ಸಮಯ ಕೊಡ್ತೀವಿ, ಅದರಲ್ಲಿ ಬರೋಕ್ಕಾಗೋದಿಲ್ಲ, ನಮ್ಮ ಜನ ಬಿಡೋದಿಲ್ಲ ಆ ಕಾರಣದಿಂದ. ಅದಕ್ಕೆ ಇವತ್ತು ಈ ಒಂದು ಕಾರ್ಯಕ್ರಮ ಭಾಳ ಯಶಸ್ವಿಯಾಗಿ ನಡೆದಿದೆ. ಇದೇ ರೀತಿ ನಿರಂತರವಾಗಿ ಮಹೇಶ್ವರಿ ಆಸ್ಪತ್ರೆ
ಮಕ್ಕಳ ಮಕ್ಕಳಿಗೆ ಬಾಳಗನ್ನ ಬೆಳಗಿಸಿದ್ದಾರೆ. ಇವತ್ತು ಮುಂಜಾನೆ ಒಂಬತ್ತು ಗಂಟೆಗೆ ನಾವು ಈ ಶಿಬಿರವನ್ನು ಪ್ರಾರಂಭ ಮಾಡಿದ್ವಿ. ಒಂಬತ್ತು ಗಂಟೆಯಿಂದ ಸುಮಾರು ಈಗ ಒಂದೂವರೆ ಗಂಟೆ, ಸುಮಾರು ಎರಡು ನೂರ ಐದಕ್ಕಿಂತಲೂ ಹೆಚ್ಚು ಜನ ಸ್ವಯಂ ಪ್ರೇರಿತವಾಗಿ ರಕ್ತದಾನವನ್ನ ಮಾಡುವುದರ ಮೂಲಕ ಮತ್ತೊಮ್ಮೆ ನಾವು ಯಾವುದರಲ್ಲಿನೂ ಕಡಿಮೆ ಇಲ್ಲ ಅನ್ನುವಂಥದ್ದನ್ನ ನಮ್ಮ ರಾಮಾನುಜಾಚಾರ್ಯ ಫೌಂಡೇಶನ್ನ ಎಲ್ಲ ಕಾರ್ಯಕರ್ತರು ತೋರಿಸಿದ್ದಾರೆ. ಆ ಎಲ್ಲ ಕಾರ್ಯಕರ್ತರ ಪಡೆಗೆ ನಾನು ಮತ್ತೊಮ್ಮೆ ತಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ವಂದನೆಗಳನ್ನ ಅಭಿನಂದನೆ.